ನೀವು ವೀಕ್ಷಿಸುತ್ತಿರುವಿರಿ ಜನ ಕನ್ನಡ ಟಿವಿ ವಾಹಿನಿಯನ್ನು. ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ.
Prepare for the best with Star Health Insurance.
ಆತ್ಮೀಯ ಜನ ಕನ್ನಡ ಮಾಧ್ಯಮ ಟಿವಿ ವಾಹಿನಿಯ ಯೂಟ್ಯೂಬ್ ಚಾನೆಲ್ ವೀಕ್ಷಕರೇ, ನಿಮಗೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಜೊತೆ ಜಗದೀಶ್ ಎಂ ಉಣಕಲ್ ಅತ್ಯಂತ ಖುಷಿಯಿಂದ ಸ್ವಾಗತ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ. ಇನ್ನೊಂದು ಖುಷಿ ವಿಚಾರ ನಿಮ್ಮೊಂದಿಗೆ ಹಂಚ್ಕೊಳ್ಳೋದೇನಂತಂದ್ರೆ, ನಿಮ್ಮೆಲ್ಲರ ಶುಭ ಹಾರೈಕೆಗಳೊಂದಿಗೆ ಕಳೆದ ಬಾರಿ ನಾವು ಪ್ರಸಾರ ಮಾಡಿದಂತ ಎಲ್ಲ ಕಾರ್ಯಕ್ರಮಗಳಲ್ಲಿಯೇ ಅತ್ಯಂತ ಹೆಚ್ಚು ವೀಕ್ಷಕರಿಂದ ಅತ್ಯಂತ ಹೆಚ್ಚು ಸಮಯ ವೀಕ್ಷಣೆ ಮಾಡಿದಂತ ಕಾರ್ಯಕ್ರಮ ಏನಾದರೂ ಇದ್ರೆ ಅದು ಶ್ರೀಮಾನ್ ಚಂದ್ರಕಾಂತ್ ಬೆಲ್ಲದವರ ಸಂದರ್ಶನವಾಗಿತ್ತು. ಹಾಗಾಗಿ ನಾವು ಚಂದ್ರಕಾಂತ್ ಬೆಲ್ಲದ್ ಸರ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ.
ನಮಸ್ಕಾರ.
ನಾವು ಚಿರಋಣಿ ಅಂತ ಹೇಳ್ತಾ ಇದ್ದೇವೆ.
ನಮಸ್ಕಾರ ನಿಮಗೆ.
ಸರ್, ಈಗ ನಮ್ಮ ಕಾರ್ಯಕ್ರಮ ಇಷ್ಟೊಂದು ಜನ ಇಷ್ಟೊಂದು ಕಾಲದವರೆಗೆ ವೀಕ್ಷಣೆ ಮಾಡಿದಾರೆ ಅಂತಂದ್ರೆ ನಿಮ್ಮ ಸರಳ ವ್ಯಕ್ತಿತ್ವದ ಜನಪ್ರಿಯತೆಯನ್ನ ಅದು ತೋರಿಸ್ಕೊಡ್ತದೆ ಅಂತ ನಮ್ಮ ಭಾವನೆ. ಇನ್ನು ನಾವು ಕಳೆದ ಬಾರಿ ಲೋಕಾಭಿರಾಮವಾಗಿ ಮಾತನಾಡಿದ್ವಿ, ಇನ್ ಜನರಲ್ ಅಂತ ಹೇಳ್ತೀವಲ್ಲ, ಹಾಗಾಗಿ ಇನ್ನು ಇತ್ತೀಚೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಗಳು ಘೋಷಣೆ ಆಗಿದ್ದಾವೆ, ನಡೀತಾ ಇದೆ ಅಂತಕ್ಕಂಥ ವಿದ್ಯಮಾನದ ಪ್ರಚಾರ ಎಲ್ಲ ಕಡೆ ನಡೀತಾ ಇದೆ. ಇನ್ನು ಪುರಾತನವಾಗಿ ನಾವು ನೋಡ್ತಾ ಹೋದ್ರೆ 1819ರಲ್ಲಿ ಜುಲೈ 20ರಲ್ಲಿ ಇದೇ ಹೊಸ ಯಲ್ಲಾಪುರ ಧಾರವಾಡ, ಈ ನಮ್ಮ ಧಾರವಾಡದ ಹೊಸ ಯಲ್ಲಾಪುರ ಭಾಗದ ಗದಕರ್ ವಕೀಲರ ಮನೆ ಮೇಲೆ, ಅವಾಗ ಅದಕ್ಕೆ ಮಂಗ್ಯಾನ್ ಮಹಲ್ ಅಂತಿದ್ರಂತೆ, ಅಲ್ಲೆಲ್ಲ ಮಂಗ್ಯಾನ್ ಮಹಲ್ ಅಂತಾರ ಸರ್ ಅದಕ್ಕೆ.
ನಾವು ಈಗೂ ಅದಕ್ಕೆ ಮಂಗ್ಯಾನ ಮಹಲ್
ಅವಾಗ ಗದಕರ್ ವಕೀಲರ ಮನೆ ಮೇಲೆ ಧಾರವಾಡದ ಗಣ್ಯ ವ್ಯಕ್ತಿಗಳೆಲ್ಲ ಸೇರ್ಕೊಂಡು ರಾಹಾ ದೇಶಪಾಂಡೆ ಅವರ ನೇತೃತ್ವದೊಳಗೆ, ಯಾಕಂದ್ರೆ ಅಂದಿನ ಕಾಲದೊಳಗೆ ಮರಾಠಿ ಪ್ರಭಾವ ಬಹಳ ಇತ್ತು ಅನ್ಕೊಳ್ತೀನಿ.
ಹಳೆ ಹೊಸ.
ಈ ಭಾಗದಲ್ಲೆಲ್ಲ ಸುತ್ತಮುತ್ತಲ ಭಾಗದೊಳಗೆ ಮರಾಠಿ ಪ್ರಭಾವ ಬಹಳ ಇತ್ತು, ಬ್ರಿಟಿಷರ ಆಳ್ವಿಕೆ ಇತ್ತು, ಕನ್ನಡ ಇಲ್ಲ ಏನೋ ಅನ್ನೋ ಒಂದು ಸಂದರ್ಭ ಇತ್ತು ಅಂತ ಅನ್ಕೊಳ್ತೀವಿ. ಆಮೇಲೆ ನಾವು ಓದ್ಕೊಂಡು ತಿಳ್ಕೊಂಡಿದ್ದೇನಂತಂದ್ರೆ, ಏನು ಸಭೆ ಆಯ್ತಲ್ಲ, ಹೊಸ ಯಲ್ಲಾಪುರ ಭಾಗದ ಗದಕರ್ ವಕೀಲರ ಮಂಗ್ಯಾನ್ ಮಹಲ್ ಅಟ್ಟದ ಮೇಲೆ ಗಣ್ಯ ವ್ಯಕ್ತಿಗಳು, ಧಾರವಾಡದ ಗಣ್ಯ ವ್ಯಕ್ತಿಗಳು ರಾಹಾ ದೇಶಪಾಂಡೆ ಅವರ ನೇತೃತ್ವದೊಳಗೆ ನಡೆದಂತಹ ಸಭೆಯೊಳಗೆ ನಾವೇನಾದ್ರು ಮಾಡ್ಬೇಕಲ್ಲ ಹಾಗಾದ್ರೆ ಅಂತ ಒಂದು ಸಭೆ ಸೇರ್ತಾರಂತೆ. ಇದೇ ಸಮಯ ಸುಮಾರು ಸಂಜೆ 5 ಗಂಟೆ ಸುಮಾರು ಕನ್ನಡ ಮತ್ತು ಕನ್ನಡದ ಸಂಸ್ಕೃತಿ ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಗೊಂಡ್ತು ಅಂತಕ್ಕಂಥದ್ದನ್ನ ನಾವು ಓದಿ ತಿಳ್ಕೊಳ್ತೀವಿ. ಸರ್, ನೀವು ಇದರ ಬಗ್ಗೆ ಏನ್ ಅಭಿಪ್ರಾಯ ಹೇಳ್ತೀರಿ?
ಧಾರವಾಡ ಅಂದ್ರೆ ಅವಾಗ ಅದೇ ಭಾಗ, ಕುಶಾಲಪುರ ಭಾಗದಲ್ಲಿ ಏನು ಮಂಗ್ಯನ್ ಮಹಲ್ ಅಂತ ಹೇಳ್ತೇವೆ, ಅದೇ ಭಾಗದಾಗ ಧಾರವಾಡದ ಹೆಚ್ಚಿನ ಇವತ್ತಿಗೂ ನೀವು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ, ದೊಡ್ಡ ದೊಡ್ಡ ಕಟ್ಟಡಗಳು, ಬಿಲ್ಡಿಂಗು, ದೊಡ್ಡ ದೊಡ್ಡ ಜನ ಇದ್ರು ಅವಾಗ ಆ ಭಾಗದಲ್ಲಿ. ಹೀಗಾಗಿ ಈ ಒಂದು ಧಾರವಾಡಕ್ಕ ಬಹಳ ದೊಡ್ಡ ಹೆಸರು ತರಲಿಕ್ಕೆ ರಾಹಾ ದೇಶಪಾಂಡೆ ಅವರು ಬಹಳ ದೊಡ್ಡ ಕೊಡುಗೆ ಇದೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ಅವರು ಕಟ್ಟಿದ್ರು. ಅವರು ಬಹಳ ದೊಡ್ಡ ಜಮೀನ್ದಾರರು, ನರೇಂದ್ರದ ಗ್ರಾಮದ ಅವರು ಬಂದು ಈ ಕರ್ನಾಟಕದ ವಿದ್ಯಾವರ್ಧಕ ಸಂಘವನ್ನ ರಹಾ ದೇಶಪಾಂಡೆ ಅವರು ಕಟ್ಟಿ ನಮ್ಮ ಎಲ್ಲರ ಸಹಕಾರದೊಂದಿಗೆ, ಕನ್ನಡಿಗರ ಸಹಕಾರದೊಂದಿಗೆ, ಈ ಭಾಗದ ಎಲ್ಲ ಸಾಹಿತ್ಯ ಪ್ರೇಮಿಗಳ ಸಹಕಾರದೊಂದಿಗೆ ಸಂಘವನ್ನ ಕಟ್ಟಿ ಬೆಳೆಸಿದ್ದಾರೆ.
ನರೇಂದ್ರ ಗ್ರಾಮ. ಆಮೇಲೆ ಇನ್ನೂ ಒಂದು ಹಳೆಯ ವಿಚಾರ ಏನಂತಂದ್ರೆ, ರಾಹಾ ದೇಶಪಾಂಡೆ ಅವರು ಅಂದಿನ ಕಾಲದಲ್ಲಿ ಬಂಗಾರದ ಪದಕವನ್ನ ಪಡೆದು ಈ ಒಂದು ಗ್ರಾಜುಯೇಷನ್ ಅನ್ನ ಮುಗಿಸ್ತಾರೆ ಬ್ರಿಟಿಷ್ ಕಾಲದಲ್ಲಿ ಅಂತಕ್ಕಂಥದ್ದನ್ನ ನಾವು ಓದಿ ತಿಳ್ಕೊಳ್ತೀವಿ. ಹೀಗಾಗಿ ಅವರು ಫರ್ಗೂಸನ್ ಕಾಲೇಜಲ್ಲಿ ಪುಣೆಯಲ್ಲಿ ಗ್ರಾಜುಯೇಟ್ ಆಗ್ತಾರೆ ಅಂತ ನಾವು ಮಾತನ್ನ ನಾವು ಕೇಳ್ಕೊಂಡ್ವಿ. ಮತ್ತು ಅವರ ಪ್ರತಿಭೆಯನ್ನ ಗುರುತಿಸಿ ಅಂದಿನ ಬ್ರಿಟಿಷ್ ಸರ್ಕಾರದವರು ಅವರನ್ನ ಈ ಶಿಕ್ಷಣ ವಿಭಾಗಕ್ಕೆ, ಅಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಅವ್ರನ್ನ ಸೇರ್ಪಡೆಗೊಳಿಸ್ತಾರೆ ಅಂತಕ್ಕಂಥ ಮಾತನ್ನ ಕೇಳಿದ್ವಿ. ಹಾಗಾಗಿನೇ ಅವರು ಈ ಭಾಗದೊಳಗೆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗ ಏನು ಈ ಬೆಳಗಾವಿ, ಧಾರವಾಡ, ಗದಗ, ಬಿಜಾಪುರ, ಕಾರವಾರ, ಈ ಉತ್ತರ ಕನ್ನಡ, ಇಲ್ಲೆಲ್ಲ ಕನ್ನಡದ ಬೆಳವಣಿಗೆ ಆಗ್ಬೇಕು, ಕನ್ನಡ ಶಾಲೆಗಳು ಬರಬೇಕು, ಕನ್ನಡ ಸಂಸ್ಕೃತಿ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಮಹಾನ್ ಆಶೆ ಇಟ್ಕೊಂಡು ತಾವು ಹೇಳಿದಾಗೆ ಇಲ್ಲಿ ನಮ್ಮ ಧಾರವಾಡದ ಬುದ್ಧಿಜೀವಿಗಳು ಹಾಗೂ ಮಹಾನ್ ವ್ಯಕ್ತಿತ್ವದ ವ್ಯಕ್ತಿಗಳ ಸಂಘ ರಚಿಸಿ ಆ ಒಂದು ಕಾಲದಶೆಯೊಳಗೆ ನೋಡ್ರಿ ಎಷ್ಟು ಹಳೆ, 1890, ಅಷ್ಟು ಹಿಂದಿನ ಕಾಲದಲ್ಲೇನೆ ದೂರದೃಷ್ಟಿಯಿಂದ ಅವರು ಈ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದನ್ನ ಓದ್ತೀವಿ. ಅಂತ ಒಂದು ಮಹಾನ್ ಸಂಸ್ಥೆಯ ಅಧ್ಯಕ್ಷರಾಗಿ ತಾವು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ, ಅದು ಕೂಡ ಎಲ್ರಿಗೂ ಹೆಮ್ಮೆಯ ವಿಷಯ.
ಹೀಗಾಗಿ ಆಮೇಲೆ ನಂತರದ ದಿನಗಳಲ್ಲಿ ಏನು ನಾವು ಭಾರತ ಸ್ವತಂತ್ರವನ್ನು ಪಡೆಯುತ್ತೆ ಬ್ರಿಟಿಷರಿಂದ, ಆಮೇಲೆ ಏನು ಭಾಷಾ ಆಧಾರದ ಮೇಲೆ ರಾಜ್ಯಗಳು ಉದಯವಾಗ್ತವೆ. ಅದು ಆದಾಗನು 6 ಪ್ರಾಂತಗಳಾಗಿರ್ತಾವಂತ ನಾವು ತಿಳ್ಕೊತೀವಿ. ಏನಂತಂದ್ರೆ ಇದು ಬಾಂಬೆ ಪ್ರೊವಿನ್ಸ್ ಆಗಿತ್ತು, ಇನ್ನೊಂದು ಹೈದರಾಬಾದ್ ಪ್ರೊವಿನ್ಸ್ ಆಗಿತ್ತು, ಮದ್ರಾಸ್ ಪ್ರೊವಿನ್ಸ್ ಆಗಿತ್ತು, ಮತ್ತು ಚಿಕ್ಕ ಚಿಕ್ಕ ಈಗ ಸವಣೂರ್ ಆಗಿರ್ಬೋದು, ಮುಧೋಳ್ ಆಗಿರ್ಬೋದು, ಜಮಖಂಡಿ, ಇವು ಪ್ರಾಂತಗಳು ಇದ್ವು, 6 ಪ್ರಾಂತಗಳು ಇದ್ವು ಅಂತಕ್ಕಂಥ ಒಂದು ಇತಿಹಾಸವನ್ನ ನಾವು ನೋಡ್ತೀವಿ. ಇವ್ರನ್ನೆಲ್ಲ ಒಟ್ಟುಗೂಡಿಸೋದು ಏಕೀಕರಣ ಅಂತ ಏನ್ ಹೇಳ್ತೀವಲ್ಲ, ನಮ್ಮ ಕನ್ನಡ ಭಾಷೆಯ, ಕನ್ನಡ ರಾಜ್ಯದ, ಕನ್ನಡ ನುಡಿ ಮಾತಾಡ್ತಕ್ಕಂಥ ನಮ್ಮ ಕನ್ನಡಿಗರ ಒಂದುಗೂಡಿಸುವಿಕೆಯನ್ನ ಏಕೀಕರಣ ಅಂತ ನಾವು ಕರೆದ್ವಿ. ಅವಾಗ ಹಂಚಿ ಹರಿದು ಹೋಗಿತ್ತು ವಿವಿಧ ಭಾಷಿಕರು ರೊಂದಿಗೆ. ಹಾಗಾಗಿ ಈ ಕರ್ನಾಟಕ ಏಕೀಕರಣಕ್ಕೂ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕೊಡುಗೆ ಅಪಾರವಿದೆ ಅಲ್ವಾ ಸರ್?
ಅವಶ್ಯವಾಗಿ. ಯಾಕಂದ್ರೆ ಕರ್ನಾಟಕದ ಬೆಳವಣಿಗೆ ಆಗ್ಬೇಕನ್ನೋದ ಬಹಳ ಮುಖ್ಯವಾದಂತ ರಹಾ ದೇಶಪಾಂಡೆ ಅವರ ಮತ್ತು ಈ ಭಾಗದ ಎಲ್ಲ ಧೀಮಂತ ಕನ್ನಡದ ಹೆಮ್ಮೆಯ ನಾಡಿನ ಪುರುಷರ ಆಶಯ ಆಗಿತ್ತು. ಆ ದೃಷ್ಟಿಯಿಂದ ಮಹಾರಾಷ್ಟ್ರದ ಇದು ತುದಿಯಲ್ಲಿರುವಂತಹ ಇದು ಭಾಗವಾಗಿರುವ
ಭಾಗವಾಗಿ ಮತ್ತು ಬಾಂಬೆ ಪ್ರೆಸಿಡೆನ್ಸಿ ಅಂತಿದ್ದಾರೆ ಇದಕ್ಕೆ.
ಬಾಂಬೆ ಪ್ರೆಸಿಡೆನ್ಸಿನ ಹೇಳ್ತಾ ಇದ್ದಿದ್ದು. ಮತ್ತೆ ಇದನ್ನ ಬೆಳವಣಿಗೆ ಮಾಡಬೇಕು ಈ ಭಾಗದೊಳಗ ಅನ್ನೋದಕ್ಕ ಇವನ್ನ ಮರಾಠಿದ ಶಾಲೆಗಳು ಸಹಿತ ಇದ್ವು ಅವಾಗಿನ ಕಾಲದಲ್ಲಿ.
ಹೌದು ಹೌದು ಸರ್.
ಇದನ್ನು ಕನ್ನಡದ ಮಾಡಬೇಕು ಅನ್ನುವಂತ ಭಾಷಾ ಮಿಷನ್ ಇತ್ತು, ಮರಾಠಿ ಶಾಲೆಗಳಿದ್ದು, ಮರಾಠಿ ಕಲಿಸುವಂತ ತಾಲೂಕು ಕಚೇರಿ ಓಣಿ ಒಳಗ ಇರುವಂತ ಕಟ್ಟಡಗಳು ಅವೆಲ್ಲ ಮರಾಠಿ ಶಾಲೆ ಇವೆ.
ಹೌದು ಹೌದು. ಹ್ಮ್ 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 ಹ್ಮ್
ಹೀಗಾಗಿ ಇದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಕನ್ನಡದ ಬೆಳವಣಿಗೆಗೆ ಲಹಾ ದೇಶಪಾಂಡೆ ಅವರ ಕೊಡುಗೆ ಮತ್ತು ಅವರ ಜೊತೆಗೆ ಇರುವಂತ ಅನೇಕ ಕನ್ನಡ ಅಭಿಮಾನಿಗಳು ಕನ್ನಡದ ಬಗ್ಗೆ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ಅವ್ರದ್ದೆಲ್ಲ ಫೋಟೋಗಳು ನೀವು ವಿದ್ಯಾರ್ಥಿ ಸಂಘದಲ್ಲಿ ನೋಡಿದ್ರೆ ಎಲ್ಲರೂ
ಹೌದು, ಆವರಣದಲ್ಲಿ. ಹೌದು. ಹ್ಮ್ ಹ್ಮ್. ಅವ್ರ ಚಿತ್ರವನ್ನ ರಾಜಸ್ಥಾನ.
ರಾಜಮಾನವರಾಗಿ ಅವ್ರ ಫೋಟೋಗಳು ನಮ್ಮ ವಿದ್ಯಾರ್ಥಿ ಸಂಘದಲ್ಲೇ ಕಾಣಿಸ್ತವೆ.
ಹೌದು. ಹ್ಮ್ ಹ್ಮ್
ಅದಕ್ಕೆ ಈ ಒಂದು ಮಹಾರಾಷ್ಟ್ರಮಯ ಆಗುವಂತಹ ಕಾಲದಲ್ಲಿ ಇದನ್ನ ಕರ್ನಾಟಕವನ್ನ ವಿದ್ಯಾರ್ಥಿ ಸಂಘ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟು ಈ ಭಾಗದ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಅನ್ನೋದನ್ನ ಕನ್ನಡ ಭಾಷೆಗೆ ಮತ್ತು ಕನ್ನಡ ನಾಡಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ.
ಹ್ಮ್ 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 ಹ್ಮ್. ಹೌದು.
ವಿಶೇಷವಾಗಿ ಸರ್, ಇನ್ನೊಂದು ವಿಷಯ ನಾವು ತಾವು ಹೇಳಿದಾಗೆ ನಾವು ಏನ್ ಸ್ಮರಣೆ ಮಾಡ್ಕೊಳ್ಬೇಕಾಗತ್ತಂತದ್ದು ಅಂದ್ರೆ, ಇಲ್ಲಿ 1890ರಲ್ಲಿ ಸ್ಥಾಪನೆಗೊಂಡಂತ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮುಂದೆ ಕರ್ನಾಟಕವಾಗಿ ಮಾರ್ಪಟ್ಟಾಗ, ರಾಜ್ಯವಾದಾಗ, ಈ ಏನು ಮೈಸೂರು ರಾಜರಿರ್ತಾರಲ್ಲ, ಆ ಮೈಸೂರು ರಾಜರಿಗೂ ಕೂಡ ಹೋಗಿ ಒಂದು ಪ್ರಪೋಸಲ್ ಒಯ್ತಾರಂತೆ. ಹೇಗೆ ನಾವು ಇಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿದೀವಿ, ಇದಕ್ಕೆ ಆದಂತ ಒಂದು ಕಟ್ಟಡ ಬೇಕು ಅಂತಂದಾಗ ಅವರು ಬಹಳ ಮುಕ್ತ ಮನಸ್ಸಿನಿಂದ ಆಯ್ತು ಅಂತ ಹೇಳಿ ಒಪ್ಕೊಂಡು ಒಂದು ಬಿಲ್ಡಿಂಗ್ ಸ್ಥಾಪನೆ ಆಯ್ತು. ಮತ್ತು ಅದರ ಪ್ರೇರಣೆಯಿಂದ ಏನು ನಮ್ಮ ಬೆಂಗಳೂರಿನಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಈ ತರದ ಸಂಘಟನೆಗಳು, ಚಟುವಟಿಕೆಗಳು ಪ್ರಾರಂಭ ಆದವು ಅಂತಕ್ಕಂಥ ಮಾತನ್ನು ನಾವು ಕೇಳ್ಪಡ್ತೇವೆ ಸರ್.
ಅದಕ್ಕೆ ಕೊಡುಗೆ ಬಹಳ ದೊಡ್ಡದಿದೆ ಅನ್ನೋದಕ್ಕೆ ಕಟ್ಟಡದ ಮೇಲೆ ಅವರ ಚಾಮರಾಜ ಅವ್ರದ್ದು ಹೆಸರಿದೆ.
ಹಾ ಸರ್. ಬರ್ದಿದ್ದಾರೆ, ಹೌದು. ಸಾಮ್ರಾಜ್ಯ, ಹೌದು. ಹೆಸರು, ಹೌದು ಸರ್, ಹೌದು.
ಅವರ ಕೊಡುಗೆ ಈ ಭಾಗದ ಕನ್ನಡದ ಬೆಳವಣಿಗೆ, ಕನ್ನಡದ ಇದು ಮರಾಠಮಯ ಆದಂತ ಪ್ರದೇಶ ಇತ್ತಲ್ಲ ಆ ಕಾಲದಲ್ಲಿ.
ಹ್ಮ್ ಹ್ಮ್ ಹೌದೌದೌದು, ಅಂದಿನ ಕಾಲದಲ್ಲಿ, ಹೌದು ಹೌದು.
ಅಗದಿ ಇದು ಮಹಾರಾಷ್ಟ್ರದ ಗಡಿಗೆ ಹೊಂದಿಕೊಂಡಂತ ದೇಶ.
ಹ್ಮ್ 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 ಹೌದು. ಹ್ಮ್
ಮಹಾದೇಶಪಾಂಡೆ ಅವರು ನರೇಂದ್ರ ಊರಿನ ಜಮೀನ್ದಾರರು.
ಹ್ಮ್. ಜಮೀನ್ದಾರರು.
ಹಿಂಗಾಗಿ ಅವಾಗಿನ ಜನ ಏನಿದ್ರು ಕನ್ನಡದ ಬಗ್ಗೆ ಬಹಳ ದೊಡ್ಡ ಉತ್ಸುಕತೆಯಿಂದ ಕನ್ನಡ ವಿದ್ಯಾವರ್ಧಕ ಸಂಘವನ್ನ ಕಟ್ಟಿ ಬೆಳೆಸಿ ಇವತ್ತ ಕನ್ನಡ ನಾಡಿಗೆ ಹೆಮ್ಮೆಯ ಒಂದು ಸಾಂಸ್ಕೃತಿಕ ಕನ್ನಡ ಸಂಘ ಅಂದ್ರ ಅದು ಕರ್ನಾಟಕ ವಿದ್ಯಾವರ್ಧಕ ಸಂಘ.
ಹ್ಮ್ ಹ್ಮ್ ಹ್ಮ್. ಅಭಿಮಾನಿ. ಹ್ಮ್ ಹ್ಮ್ ಹ್ಮ್. ಬೆಳೆಸಿದ್ರು. ಹ್ಮ್ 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 ಹ್ಮ್.
India's first stand alone health insurance company. ನೀವು ಕೂಡ ಯಾಕೆ ಇದನ್ನ ಆಯ್ಕೆ ಮಾಡಬೇಕು ಗೊತ್ತಾ? ನಿಮ್ಮ ಅಗತ್ಯಗಳ ಪ್ರಕಾರ ಪಾಲಿಸೀಸ್ನ ಕಸ್ಟಮೈಸ್ ಮಾಡಬಹುದು. Coverage for pre and post hospitalisation, cashless anywhere ಫೆಸಿಲಿಟಿಯಿಂದ convenience ಕೂಡ ಸಿಗತ್ತೆ. ಮತ್ತು 1 ಕೋಟಿ ಕ್ಲೇಮ್ಸ್ಗೆ 97% ಕ್ಯಾಶ್ಲೆಸ್ ಅಪ್ರೂವಲ್ಸ್ 3 ಗಂಟೆಗಿಂತ ಕಡಿಮೆ ಸಮಯದಲ್ಲಿ ಸೆಟಲ್ ಮಾಡಿದ್ದಾರೆ. ಆರೋಗ್ಯ ಅನಿರೀಕ್ಷಿತ, ಆದರೆ ಅದರ ರಕ್ಷಣೆ ಖಚಿತ. ಅನಿರೀಕ್ಷಿತ ಘಟನೆಗಾಗಿ ಕಾಯೋದ್ರ ಬದಲು ಇಂದೇ ನಿಮ್ಮ ಫ್ಯೂಚರ್ ಹಾಗೂ ಫೈನಾನ್ಸ್ ಅನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. Get insured now. So stay young, stay healthy, stay covered with Star Health Insurance.
Sir, ಇನ್ನೊಂದು, ಇತ್ತೀಚೆಗೆ ಏನು ಅದು ಸ್ವಾಭಾವಿಕ, ಯಾವುದೇ ಒಂದು ಸಂಘಟನೆ ಸಂಘ ಅಂದ್ಮೇಲೆ ಚುನಾವಣೆಗಳು ಅಲ್ಲಿ ಅವು ನಡೀತಾನೆ ಇರ್ತವೆ. ಅದು ಒಂದು ಭಾಗ ಆದ್ರೆ, ಈ ಸದಸ್ಯರು ಕೂಡ ಅಥವಾ ಸಾರ್ವಜನಿಕರು ಕೂಡ, ಇತರೆ ವ್ಯಕ್ತಿಗಳು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ಇರ್ತಾರೆ. ಯಾಕಂದ್ರೆ ನಮ್ದು ಸ್ವತಂತ್ರ ದೇಶ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅವರು ತಮ್ಮ ಅಭಿಪ್ರಾಯಗಳನ್ನ ಮಂಡನೆ ಮಾಡ್ತಾ ಇರ್ತಾರೆ.
ಹೌದು.
ಇತ್ತೀಚಲಾಗ ನಾವು ಓದ್ತಾ ಇದ್ದೀವಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದೊಳಗ ಸಾಹಿತಿಗಳು ಇರ್ಲಾರ್ದವ್ರು ಬರಬಾರ್ದು, ಆಡಳಿತ ಚುಕ್ಕಾಣಿಯಲ್ಲಿ ಇರಬಾರ್ದು ಅಂತಕ್ಕಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಟ್ ನಮಗೇನ್ ಅನ್ಸುತ್ತೆ ಅಂತಂದ್ರೆ, ಒಂದು ಮಾಧ್ಯಮವಾಗಿ ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘವೇ ಹೊರತು ಇದು ಕನ್ನಡ ಸಾಹಿತ್ಯ ಪರಿಷತ್ ಅಲ್ಲ. ಇದರ ಧ್ಯೇಯೋದ್ದೇಶಗಳು, ಇದರ ಗುರಿಗಳು, ಇದು ಸ್ಥಾಪನೆ ಆದಾಗ ಅಥವಾ ಈಗ ಅಥವಾ ಮುಂದೆ ಕೇವಲ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂತಂದ್ರೆ ನಾವೇ ಗಮನಿಸ್ತಾ ಇದ್ದೇವೆ, ಮೊನ್ನೆನೆ ನಾವೇ ಸ್ವತಃ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿ ನೋಡಿದ್ವಿ, ಕವಿತಾ ಮಿಶ್ರಾ ಅಂತಂತವ್ರು ಅಂತ ಎಷ್ಟೋ ಉದಾಹರಣೆಗಳನ್ನು ನಾವು ಕೊಡ್ಬೋದು. ಅಂತ ವ್ಯಕ್ತಿಗಳನ್ನ, ಅಂದ್ರೆ ವಿವಿಧ ರಂಗಗಳಲ್ಲಿ ಅದ್ವಿತೀಯ ಸಾಧನೆ ಮಾಡಿದಂತ ವ್ಯಕ್ತಿಗಳನ್ನ ಗುರುತಿಸಿ, ಗೌರವಿಸಿ, ಮನ್ನಣೆ ನೀಡ್ತಕ್ಕಂತ ಕೆಲಸವನ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತಾ ಬರ್ತಾನೆ ಇದೆ. ಸೊ ಇದು ಕೇವಲ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತಗೊಂಡಿಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಅದಕ್ಕಾಗಿನೇ ಹಲವಾರು ಸಂಘಟನೆಗಳಿದೆ. ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಇನ್ನು ಸಾಕಷ್ಟು ಸಂಘಟನೆಗಳಿದೆ, ಕನ್ನಡ ಸಂಘಟನೆಗಳಿದೆ. ಸಾಹಿತ್ಯಿಕವಾಗಿ ಚಟುವಟಿಕೆ ಮಾಡೋದಕ್ಕೆ ಸರ್ಕಾರದಿಂದ ಇದೆ, ಸರ್ಕಾರೇತರವಾಗಿಯೂ ಇದೆ. ಆದ್ರೆ ಈ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಇತಿಹಾಸ, ವೈಭವ ಕೇವಲ ಸಾಹಿತ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಇದ್ರ ಕುರಿತು ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಕರ್ನಾಟಕ ಅನ್ನೋದು ಬಹಳ ಮಹತ್ವದ ಒಂದು ನಾಡು. ಕರ್ನಾಟಕಕ್ಕೆ ಇಲ್ಲೇ ಎಲ್ಲ ನಮೂನೆಯ ಜನಸಮೂಹ ಇಲ್ಲೇ ಬೆಳೆದು ಬಂದಿದೆ. ಇಲ್ಲೇ ಸಮೀಪದಲ್ಲೇ ಮುಸಲ್ಮಾನರ ಪ್ರದೇಶನೂ ಇತ್ತು, ಮರಾಠಿ ಮೇಲೆ ಮುಂಬೈದಿಂದ ಮಹಾರಾಷ್ಟ್ರದ ಪ್ರದೇಶನೂ ಇತ್ತು, ತಮಿಳುನಾಡಿನ ಪ್ರದೇಶನೂ. ಗಡಿ ಅಂಚಿನಲ್ಲಿ ಬೇರೆ ಬೇರೆ ಭಾಷೆಗಳ ಜನರ ಪ್ರದೇಶಗಳಿದ್ವು. ಅಂದಮೇಲೆ ಇದನ್ನ ನಾವು ರಾಹಾ ದೇಶಪಾಂಡೆ ಅಂತವರು ನರೇಂದ್ರ ಒಬ್ಬ ಜಮೀನ್ದಾರರಾಗಿ ಇದನ್ನ ಕನ್ನಡ ಏನಿದ್ದಾರೆ ನರೇಂದ್ರದ ನಮ್ಮ ಧಾರವಾಡಕ್ಕೆ ಹತ್ತಿಕೊಂಡಂತ ನರೇಂದ್ರ ಊರಿನ ಜಮೀನ್ದಾರ್ ಅವರು ಕನ್ನಡದ ಬಗ್ಗೆ ಈ ಮಹಾರಾಷ್ಟ್ರದ ಗಡಿ ಅಂಚಿನಲ್ಲಿರುವಂತ ಈ ಸಂಸ್ಥೆಯನ್ನ ಹುಟ್ಟು ಹಾಕ್ಲಿಕ್ಕೆ ಅವರು ಕಾರಣ. ಅದು ಕೂಡ ಅವತ್ತಿನ ಕಾಲದಲ್ಲಿ ಪಾಟೀಲ್ ಪುಟ್ಟಪ್ಪನವರು ಸಹಿತ ಬಹಳ ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಯಾಕಂದ್ರೆ ಅವರು ಕನ್ನಡದ ಬಗ್ಗೆ ತಮಗ್ ಗೊತ್ತಿದೆ, ಅವರೊಂದು ಪತ್ರಿಕೆಯನ್ನ ನಡೆಸಿದ್ದು ಅಷ್ಟೇ ಅಲ್ಲ, ಅವರು ಕನ್ನಡ ನಾಡು ಕಟ್ಟಬೇಕು ಅನ್ನುವಂತಹ ದೃಷ್ಟಿಯಿಂದ ಪಾಟೀಲ್ ಪುಟ್ಟಪ್ಪನವರ ಕೊಡುಗೆ ಬಹಳ ದೊಡ್ಡದಿದೆ.
ನಡೆಸ್ತಾ ಇದ್ರು.
ಅದಕ್ಕೆ ನಾವು ಪುಟ್ಟಪ್ಪನವರ ಒಂದು ಸ್ಟ್ಯಾಚ್ಯೂ ಸಹಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಪ್ರಮುಖವಾಗಿ ಇದೆ. ಹಾಗೆ ರಹಾ ದೇಶಪಾಂಡೆ ಅವರು ಮತ್ತು ಅನೇಕ ಜನ, ಈಗ ಅಲ್ಲಿ ನೀವು ನೋಡಿದ್ರೆ ಎಷ್ಟು ಜನ ಕನ್ನಡದ ಕೆಲಸ ಮಾಡಿದಂತ ಕನ್ನಡದ ಕೂಲಿಗಳು ಅಂತ ಹೇಳ್ತಿದ್ರು ಅವ್ರಿಗೆಲ್ಲ. ಹಂಗೆ ಅವರು ಕನ್ನಡದ ಕೆಲಸ ಮಾಡಿದಂತವ್ರು ಫೋಟೋಗಳು ರಾಜಸ್ಥ ಮೇಲೆ ಇದ್ದ ವಿದ್ಯಾವರ್ಧಕ ಸಂಘ. ಅದಕ್ಕೆ ವಿದ್ಯಾವರ್ಧಕ ಸಂಘ ಆ ದೃಷ್ಟಿಯಿಂದ ಈ ಭಾಗದಲ್ಲಿ ಬಾಂಬೆ ಪ್ರಾವಿನ್ಸ್ ಇದ್ದಂತ ಕಾಲದಲ್ಲಿ, ಬಾಂಬೆ ಪ್ರಾವಿನ್ಸ್ ಇದ್ದಂತ ಕಾಲದಲ್ಲಿ ಈ ಭಾಗದ ಬೆಳವಣಿಗೆ ಅಷ್ಟು ರತ್ನಾಗಿರಿವರೆಗೂ,
ಅಂದಿನ ಬಾಂಬೆ ಮಹಾರಾಷ್ಟ್ರದ
ರತ್ನಾಗಿರಿ ಇದು ಕನ್ನಡದ ಬೆಳವಣಿಗೆಯನ್ನ ಮಾಡಿದೆ. ಅನೇಕ ಘಟಕಗಳನ್ನು ಇಟ್ಟುಕೊಂಡು ಅಲ್ಲಿವರೆಗೂ ಹೋಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೇವೆ. ನಾವು ಈಗ ವಿದ್ಯಾರ್ಥಿ ಸಂಘದಿಂದ ಆ ಭಾಗದಲ್ಲಿ ಬಾರ್ಡರ್ನಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿ ಕನ್ನಡದ ಬೆಳವಣಿಗೆಗೆ ಅನೇಕ ಪ್ರೋತ್ಸಾಹ ಕೊಟ್ಟು ಜನರ ಸಹಕಾರದೊಂದಿಗೆ ಕನ್ನಡ ನಾಡು ಉಳಿಬೇಕು ಅಷ್ಟೇ ಅಲ್ಲ, ಬೆಳಿಬೇಕು, ನಾಡಿನ ಜನನು ಬೆಳಿಬೇಕಂತ ಕಾರ್ಯಕ್ರಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತಾ ಇದೆ. ರಾಜ್ಯದ ತುಂಬಾನು ಇಷ್ಟೇ ಅಲ್ಲ, ಮಹಾರಾಷ್ಟ್ರದ ಬಾರ್ಡರ್ವರೆಗೂ ನಮ್ಮ ಬೆಳವಣಿಗೆ ಇವತ್ತು ಕರ್ನಾಟಕದ ವಿದ್ಯಾವರ್ಧಕ ಸಂಘದಿಂದ ಕಾರ್ಯಕ್ರಮ ಇಟ್ಕೊಂಡು ಮಾಡ್ತಾನೆ ಇದ್ದೇವೆ. ಹಾಗೆ ತಮಿಳುನಾಡಿಗೂ ಪಾಂಡಿಚೇರಿವರೆಗೂ ಹೋಗ್ತಿರ್ತದೆ. ಹಿಂಗಾಗಿ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಲ್ಲ ಬೆಳವಣಿಗೆಗೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ ಅಂತೇಳಿ ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ. ಇದಕ್ಕೆಲ್ಲ ಅನೇಕ ಜನರ ಕೊಡುಗೆ ಇದೆ. ಅವರೆಲ್ಲರಿಗೂ ಫೋಟೋ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಲ್ಲಿ ನಾವು ಅವ್ರನ್ನ ಫೋಟೋಗಳನ್ನ ಇಟ್ಟಿದ್ದೇವೆಲ್ಲ. ಅದೆಲ್ಲ ಜನರಿಗೆ ಪ್ರೇರಣೆ ನೀಡಬೇಕಾಗ್ತದೆ. ಅಂತವರೆಲ್ಲ ಇದ್ರು, ಅವರೆಲ್ಲ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಮ್ಮ ಪಾಟೀಲ್ ಪುಟ್ಟಪ್ಪನವ್ರನ್ನೂ ಸಹಿತ ನಾವು ಸ್ಮರಿಸ್ಕೊಳ್ತೇವೆ. ಅವರು ಬಹಳ ದೊಡ್ಡ ಕೊಡುಗೆ ಈ ನಾಡಿಗೆ ಇದೆ. ಅದಕ್ಕೆ ಅವರ ಸ್ಟ್ಯಾಚ್ಯೂ ಸಹಿತ ನಮ್ಮ ವಿದ್ಯಾರ್ಥಿ ಸಂಘದಲ್ಲಿ ಇದೆ.
ಸರ್, ಈಗ ದತ್ತಿ ಉಪನ್ಯಾಸ ಕಾರ್ಯಕ್ರಮಗಳು ನಿರಂತರವಾಗಿ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನಡೀತಾನೆ ಇರ್ತವೆ.
ಅದಲ್ಲದೆ ಸಾಹಿತ್ಯಿಕ ಚಟುವಟಿಕೆಗಳು ಕೂಡ ಸಾಕಷ್ಟು ನಡೀತವೆ. ಸಾಂಸ್ಕೃತಿಕ ಚಟುವಟಿಕೆಗಳು, ಈ ನಾಟಕಗಳು, ಹಲವಾರು ಚಟುವಟಿಕೆಗಳು ನಿರಂತರವಾಗಿ ನಮ್ಮ ಕಲ್ಚರಲ್ ಕ್ಯಾಪಿಟಲ್ ಅಂತ ಕರಿಬಹುದು ನಮ್ಮ ಧಾರವಾಡವನ್ನ. ವಿದ್ಯಾಕಾಶಿ ಮಾತ್ರವಲ್ಲ, ಇದು ಒಂದು ಸಾಂಸ್ಕೃತಿಕ ರಾಜಧಾನಿ ಅಂತ ಕರೆದ್ರೂ ತಪ್ಪಾಗ್ಲಾರದು. ಉತ್ತರ ಕರ್ನಾಟಕ ಅಂದ ತಕ್ಷಣ ನಮ್ಮ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತಾನೆ ನೆನಪು ಬರುತ್ತೆ. ಕೇವಲ ಈಗ ಮಾತ್ರ ಅಲ್ಲ, ಪುರಾತನ ಕಾಲದಿಂದ. ಪುರಾತನ ಅಂತಂದ್ರೆ ಇವನ್ ನಮ್ಮ ಭಾರತದ ಸ್ವಾತಂತ್ರ್ಯ ಸಿಗೋಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ಅಷ್ಟು ಗತ ವೈಭವವನ್ನು ಹೊಂದತಕ್ಕಂತ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ನಾವು ಹೇಳ್ಬೋದು. ಈ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಒಂದನೇ, ಇನ್ನೂ ಏನಾದ್ರೂ ಕಾರ್ಯಕ್ರಮಗಳ ಯೋಜನೆಗಳು ಏನಾದ್ರೂ ತಾವು, ಯಾಕಂದ್ರೆ ಈಗ ತಾವು ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಮರು ಸ್ಪರ್ಧೆ ಮಾಡ್ತಾ ಇದ್ದೀರಿ, ಹಾಗಾಗಿ ಏನಾದ್ರೂ ಹೊಸ ಯೋಜನೆಗಳು ನೀವು ವಿಚಾರ ಮಾಡ್ತಾ ಇದ್ರು ಹಾಗೆ, ಮತ್ತೆ ಸರ್ಕಾರ ಏನಾದ್ರೂ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ಅಫ್ಕೋರ್ಸ್ ಗುರುತಿಸಿದೆ, ಸಾಕಷ್ಟು ಚಟುವಟಿಕೆಯನ್ನು ಮಾಡ್ತಾ ಇದೆ, ಏನಾದ್ರೂ ಹೊಸ ಯೋಜನೆಗಳು ಸರ್ಕಾರದ ವತಿಯಿಂದ ಅಥವಾ ಕರ್ನಾಟಕ ವಿದ್ಯಾವರ್ಧಕ ಸಂಘನೇ ತನ್ನ ಶಕ್ತಿಯಿಂದ ತಾನು ಹೊಸ ಹೊಸ ಯೋಜನೆಗಳನ್ನ, ವಿಶೇಷವಾಗಿ ಹೊಸ ಸಾಹಿತಿಗಳನ್ನ, ಹೊಸ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ, ಯುವ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಹಲವಾರು ರಂಗ ಇರ್ಬೋದು, ಸಾಹಿತ್ಯ ಮಾತ್ರ ಅಲ್ಲ, ಅಂತವ್ರನ್ನ ಗುರುತಿಸಿ ಅವರಿಗೆ ಬೆಳಕು ಚೆಲ್ತಕ್ಕಂತ ಕಾರ್ಯಕ್ರಮವನ್ನ ಏನಾದ್ರೂ ಹಮ್ಮಿಕೊಳ್ಳುವಂತ ಕಾರ್ಯಕ್ರಮಗಳು, ಯೋಜನೆಗಳು ಇದಾವೆಯೋ ಹಾಗೆ, ಆ ಕುರಿತು ತಾವು ಏನ್ ಹೇಳ್ತೀರಿ?
ಕರ್ನಾಟಕ ವಿದ್ಯಾವರ್ಧಕ ಸಂಘ ಕೇವಲ ಸಾಹಿತ್ಯ ಮಾತ್ರ ಅಲ್ಲ, ವಿವಿಧ ಕಲೆಗಳನ್ನು ಸಹಿತ ಪ್ರೋತ್ಸಾಹಿಸ್ತಾ ಬಂದಿದೆ. ಅನೇಕ ನಾಟಕಗಳನ್ನ, ಅನೇಕ ಕಲಾವಿದರನ್ನ, ಬೇರೆ ಬೇರೆ ಕ್ಷೇತ್ರದಲ್ಲಿ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುವುದರ ಜೊತೆಗೆ ಆ ಕಲೆ ಹೆಚ್ಚು ಬೆಳವಣಿಗೆ ಆಗ್ಬೇಕು, ಆ ಕಲೆಗಳನ್ನ ಉಳಿದ ಮುಂದಿನ ಜನರೇಷನ್ ಅವರು ಸಹಿತ ಅವನ್ನ ಅರಿತುಕೊಂಡು ಅದರಲ್ಲಿ ಭಾಗಿಗಳಾಗಿ ಅವ್ರು ಬೆಳಿಬೇಕು. ಕನ್ನಡ ನಾಡು ಅಂದ್ರೆ ಕನ್ನಡ ಭಾಷೆ, ಕನ್ನಡ ಭಾಷೆಯ ಹುಟ್ಟಿನೊಂದಿಗೆ ಅನೇಕ ಸಂಸ್ಕೃತಿ, ಬೇರೆ ಬೇರೆ ರಾಜ್ಯದ ವಿಷಯಗಳನ್ನು ಸಹಿತ ನಾವು ಅರ್ಥ ಮಾಡಿಕೊಂಡು ಅವನು ಕನ್ನಡದ ಮೂಲಕ ನಮ್ಮ ಬೆಳವಣಿಗೆ, ನಾಡಿನ ಬೆಳವಣಿಗೆ, ಜನರ ಬೆಳವಣಿಗೆ, ಬಹಳ ಮುಖ್ಯವಾಗಿ ನಾಡಿನ ಬೆಳವಣಿಗೆ ಅಂದ್ರೆ ಜನರ ಮೂಲಕವೇ ನಾಡಿನ ಬೆಳವಣಿಗೆ ಅಂತ ನಾನು ಬಯಸ್ತಾ ಇದ್ದೇನೆ.
ಸರ್, ಈ 90ರ ಆಸುಪಾಸಿನ ತಾವು ಇನ್ನೂ ನವ ಯುವಕರಂತೆ ಹಲವಾರು ಜನರಿಗೆ ಪ್ರೇರಣೆಯಾಗಿ ನಾಡಿನ ಸೇವೆಗಾಗಿ ರಾಜಕೀಯದಿಂದ ಸಂಪೂರ್ಣವಾಗಿ ನಿವೃತ್ತಿಯನ್ನ ಪಡೆದರೂ ಸಹಿತ, ಸಕ್ರಿಯವಾಗಿ ನಿವೃತ್ತಿಯನ್ನು ಪಡೆದರೂ ಸಹಿತ ನಾಡಿನ ಸೇವೆಗಾಗಿ, ಕಲೆಯ ಸೇವೆಗಾಗಿ, ಧಾರವಾಡಿಗರ ಸೇವೆಗಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ದೀರಿ. ರಾಜಕೀಯ ಹೊರತಾಗಿ ನಾನು ಹೇಳೋದು. ಹಾಗಾಗಿ ತಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮತ್ತೊಮ್ಮೆ ಅಧ್ಯಕ್ಷರಾಗಿ ಹೊರಹೊಮ್ಮಲಿ ಅಂತ ನಾವು ನಮ್ಮ ಜನ ಕನ್ನಡ ಮಾಧ್ಯಮದ ವತಿಯಿಂದ ಎಲ್ಲ ಜನರ ಪರವಾಗಿ ಹಾರೈಸ್ತಾ ಇದ್ದೇವೆ. ತಮಗೂ ಕೂಡ ಧನ್ಯವಾದಗಳು ಸರ್.
ಬಹಳ ಸಂತೋಷ. ಆ ಒಂದು ಅವಕಾಶವನ್ನ ನೀಡಿದ ಜನರಿಗೆ ನಾನು ನಿಮ್ಮ ಮೂಲಕ ನಾಡಿನ ಕನ್ನಡಿಗರಿಗೆ ಎಲ್ಲರಿಗೂ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಳ್ಳೆ ಕಾರ್ಯವನ್ನು ಮಾಡಲಿಕ್ಕೆ ಕನ್ನಡದ ಎಲ್ಲ ಮನಸ್ಸುಗಳು ಕೂಡಿ ಬರಲಿ, ಅದರ ಬೆಳವಣಿಗೆಯಲ್ಲಿ ಅವರೆಲ್ಲ ಪಾಲ್ಗಾರರಾಗಲಿ ಅಂತ ನಾನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಹಿರಿಯರಾದಂತ ಶ್ರೀಮಾನ್ ಚಂದ್ರಕಾಂತ್ ಬೆಲ್ಲದರವರು ಈ ನಮ್ಮ ಜನ ಕನ್ನಡ ಮಾಧ್ಯಮ ಟಿವಿ ಕಳೆದ ಬಾರಿಯ ಸಂದರ್ಶನವನ್ನು ಕೂಡ ತಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ನಮ್ಮನ್ನ ಹಾರೈಸಿದ್ದೀರಿ. ಈ ಸಲ ಮತ್ತೊಮ್ಮೆ ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಲಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಅಂತಹ ವ್ಯಕ್ತಿತ್ವದ ನಾಗರಿಕರನ್ನ ಹಾರೈಸಬೇಕು ಅಂತ ಹೇಳ್ತಾ, ಈ ನಮ್ಮ ಜನ ಕನ್ನಡ ಮಾಧ್ಯಮ ಟಿವಿ ವಾಹಿನಿಯನ್ನು ಕೂಡ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ಧನ್ಯವಾದಗಳು.
Stop, let's fuel up.
Chill guys, मैं इस रास्ते का स्पेशलिस्ट हूँ। अगले पे भराते हैं ना।
ओके।
अरे, एक और गया।
Why are we panicking, guys?
रुक जाओ ना, यहाँ पर भरा लेते हैं।
Trust me guys, there are many more ahead.
Health insurance को बार बार टालकर जिंदगी चलाना भी कुछ ऐसा ही है। इसीलिए बिना टाले आज ही हेल्थ इंश्योरेंस करवाएं। Star Health, the health insurance specialist.